ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to YouTube channel Dreams with Deepa ಚಾನಲ್ಗೆ ಸ್ವಾಗತ ಸುಸ್ವಾಗತಗಳು. ಇವತ್ತು Friday mini vlog, ಅದಕ್ಕೆ ಇವತ್ತು ಮಾರ್ನಿಂಗೇ ಬೇಗ ಎದ್ದು ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಳಕ್ಕೆ ಮತ್ತು ನಾನು ಫ್ರೆಶ್ ಅಪ್ ಆಗಿ ಮತ್ತೆ ಬಂದೆ. ಫ್ರೆಶ್ ಅಪ್ ಆಗಿ ನಾನು ಬಂದಮೇಲೆ ಹಾಗೆ ಎಲ್ಲ ಮುಗೀತು. ಹಾಗೆ ಸ್ವಲ್ಪ ನಾನು ಹೊರಗಡೆ ಹೋಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಹಟ್ಟಿ ಎಲ್ಲ ತೊಳೆದು ಹಾಗೆ ಸ್ವಲ್ಪ ರಂಗೋಲಿ ಕೂಡ ಹಾಕ್ಬಿಟ್ಟೆ. ನನ್ನ ಜೊತೆ ನನ್ನ ಮಗಳು ಕೂಡ ಆಗಬೇಕು ಅಂತಾಳೆ. ಅದಕ್ಕೆ ನನ್ನ ಮಗಳು ಒಂದು ಬಟ್ಲು ಕೊಟ್ಬಿಟ್ಟು ರಂಗೋಲಿ ಪುಡಿ ಸ್ವಲ್ಪ ಕೊಟ್ಬಿಟ್ಟು ಅವಳು ಹಾಕು ಒಂದು ಸೈಡ್ಗೆ ಅಂತ ನಾನು ಒಂದು ಸೈಡ್ಗೆ ಹಾಕೋಕ್ಕೆ ಟ್ರೈ ಮಾಡಿದೆ. ನನ್ನ ಮಗಳು ಬಂದು ಬಂದು ರಂಗೋಲಿ ಹತ್ರನೇ ಹಾಕ್ತಾಯಿದ್ಲು. ಏನು ಮಾಡೋಕ್ಕಾಗಲಿಲ್ಲ ನಾನು. ಅವಳು ಇದು ಮಾಡೋಕ್ಕೋದ್ರೆ ಮತ್ತು ರಂಗೋಲಿನೆಲ್ಲ ಕೆಡಿಸ್ಬಿಡ್ತಾಳೆ ಅಂತ ನನ್ನ ಪಾಡು ನಾನು ಹಾಕ್ಕೊಂಡು ಅವಳ ಪಾಡ್ಗೆ ಅವಳು ಹಾಕ್ಕೊಂಡು ಇದು ಮಾಡ್ಕೊಂಡಿದ್ಲು. ನಾನು ಹಾಕೊ ಮುಗಿಸೋ ಅಷ್ಟೊತ್ತಿಗೆ ನನ್ನ ಮಗಳದು ಸ್ವಲ್ಪ ಜಾಸ್ತಿನೇ ಆಯಿತು ಹಾಕೋದು. ಅದಕ್ಕೆ ಅವಳನ್ನ ಒಂದು ಸೈಡ್ಗೆ ಇಟ್ಬಿಟ್ಟು ಮತ್ತು ನಾನು ರಂಗೋಲಿ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಸ್ವಲ್ಪ ಟೈಮ್ ಕೂಡ ಹಿಡೀತು. ಇವತ್ತು ಸ್ವಲ್ಪ ದೊಡ್ಡದಾಗಿ ರಂಗೋಲಿ ಹಾಕಿರೋದ್ರಿಂದ ಸ್ವಲ್ಪ ಟೈಮೇ ಜಾಸ್ತಿನೇ ಹಿಡೀತು. ಅದಕ್ಕೆ ಅಂತ ಇವತ್ತು ನನ್ನ ಮಗಳು ಬೇಗನೆ ಎದ್ಬಿಟ್ಲು. ಅದಕ್ಕೆ ನನ್ನ ಮಗಳು ಕೂಡ ನನ್ನ ಜೊತೆ ರಂಗೋಲಿ ಕೂಡ ಹಾಕೋಕೆ ಬಂದಿದ್ಲು. ನಾನು ಏನೇ ಕೆಲಸ ಮಾಡಿದ್ರು ಕೂಡ ನನ್ನ ಮಗಳು ನನ್ನ ಜೊತೆ ಭಾಗಿಯಾಗಿರ್ತಾಳೆ, ಅವಳು ಮಾಡಬೇಕಂತಾಳೆ. ಅದಕ್ಕೆ ಅವಳು ನನಗೊಂಥರ ಖುಷಿ ಆಗ್ಬಿಡುತ್ತೆ. ನಾನು ಏನೇ ಮಾಡಿದ್ರು ಕೂಡ ಅವಳು ಮಾಡಬೇಕು ಅಂತಾಳೆ. ಆವಾಗ ನನಗೆ ಫುಲ್ಲು ಖುಷಿ. ನೋಡಿ ರಂಗೋಲಿ ಕೂಡ ಹಾಕಿದ್ದಾಯಿತು. ರಂಗೋಲಿ ಹಾಕೊಂಡು ಹಾಗೆ ಈ ಕಡೆಯಿಂದ ತುಳಸಿ ಗಿಡದಿಂದ ಒಂದು ಫೋಟೋ ಕೂಡ ಹಿಡ್ಕೊಂಡು ಹಾಗೆ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಕಾಫಿ ಮಾಡ್ಕೊಳಕ್ಕೆ ಹೋದೆ. ಕಿಚನ್ಗೆ ಹೋಗಿ ಹಾಗೆ ಎಲ್ಲ ಟಿಫನ್ ಮಾಡ್ಕೊಂಬಿಡೋ ಊಟ ಮಾಡ್ಕೊಂಬಿಡೋಣ ಅಂತ ಕಾಫಿ ಕೂಡ ಕುಡಿಸ್ಬಿಟ್ಟು ಸ್ವಲ್ಪ ಹಾಗೆ ಸ್ವಲ್ಪ ಮುದ್ದೆ ಮತ್ತು ಕಡಲೆ ಹುಳಿ ಸಾಂಬಾರು ಕೂಡ ಆಗಿತ್ತು. ನಾನು ಬಾಕ್ಸ್ಗೆ ಅಂತ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ನಿಮ್ಮ ಜೊತೆಯೂ ನಾನು ಶೇರ್ ಮಾಡ್ಕೊತಿದ್ದೀನಿ. ನಾನು ಸಿಂಪಲ್ಲಾಗಿ ಬ್ರೇಕ್ಫಾಸ್ಟ್ ಇದು ಮಾರ್ನಿಂಗ್ ಹೊತ್ತು ಮಾಡ್ಕೊಂಬಿಡೋದು. ಅದಕ್ಕೆ ಅಂತ ನಾನು ಶಾವಿಗೆಲ್ಲ ಸ್ವಲ್ಪ ಬಾಣಲಿಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾಯಿದ್ದೀನಿ. ಇದು ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಇಲ್ಲಾಂದರೆ ಚೆನ್ನಾಗಿ ಆ ಥರ ನಾವು ಹೆಂಗಿದ್ರೆ ಹಂಗೆ ಮಾಡಿದ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ಹುರಿದು ಸ್ವಲ್ಪ ಫ್ರೈ ಮಾಡ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೈ ಕೂಡ ಮಾಡಿ ಇಟ್ಕೊಂಡಿದ್ದಾಯಿತು. ನೋಡಿ ಈ ಥರ ಇರಬೇಕು ಕಲರ್ ಮಾತ್ರ ತುಂಬ ಸಖತ್ತಾಗಿರುತ್ತೆ. ನಾನು ಶಾವಿಗೆ ಉಪ್ಪಿಟ್ಟು ಮಾಡ್ತಾ ಇರೋದ್ರಿಂದ ಈ ಥರ ಮೀಡಿಯಮ್ ಪ್ಲೇಯರಲ್ಲಿ ಇಟ್ಕೊಂಡು ಹುರ್ಕೊತೀನಿ. ಹಾಗೆ ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಿ ಅದು ಸಿಟ ಸಿಟ ಅನ್ನೋವರೆಗೂ ಇದ್ದು ಆದಮೇಲೆ ಸ್ವಲ್ಪ ಕಡಲೆ ಬೀಜ ಅದೆಲ್ಲ ತೋರ್ಸೋಕೆ ಹೋಗಲಿಲ್ಲ, ಮಾಡ್ಕೊಂಡು ಹೋಗಿ ಹಂಗೆ ತೋರಿಸ್ಕೊಳ್ಳೋಣ ಅಂತ ನಾನು ಹಾಗೆ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಕಡಲೆ ಬೀಜ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಗೆ ಕಡಲೆಬೇಳೆ ಸ್ವಲ್ಪ ಹಾಕಿ ಅದು ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡಿದ್ದ ತಕ್ಷಣ ಹಾಗೆ ಈರುಳ್ಳಿ ಹಾಕಿ ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು ಅದು, ಮತ್ತು ಒಣಮೆಣಸಿನಕಾಯಿ ಮತ್ತು ಕರಿಬೇವಿನ ಸೊಪ್ಪೆಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾಯಿದ್ದೀನಿ. ಬ್ರೌನ್ ಕಲರ್ ಈರುಳ್ಳಿ ಬಂದರೆ ಪ್ರತಿಯೊಂದಿಗೂ ಬ್ರೌನ್ ಕಲರ್ ಬಂದರೆ ಈರುಳ್ಳಿ ಅದು ಟೇಸ್ಟ್ ಅನ್ನೋದು ಸಿಗೋದು. ನಾವು ಹಸಿ ಹಸಿಯಾಗಿ ಇದ್ದರೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಅದಕ್ಕೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡೆ.
ಸ್ವಲ್ಪ ಸ್ವಲ್ಪ ಟೈಮೇ ಹಿಡೀತು. ಅದು ಉರಿ ಸ್ವಲ್ಪ ಫ್ರೈ ಆಗೋವರೆಗೂ ವೆಯ್ಟ್ ಮಾಡಿ ಆದಮೇಲೆ ಅದೆಲ್ಲ ಆಗಿತ್ತಲ್ಲ, ಸ್ವಲ್ಪ ಒಂದು ಸೈಡ್ಗೆ ಇಕ್ಕಿ ಮತ್ತು ಶಾವಿಗೆ ಅದು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಹಾಗೆ ನೀರು ಹಾಕಿ ಸ್ವಲ್ಪ ಕುದ್ಸೋಕೆ ಇಕ್ಕಿದ್ದೆ. ಅದು ವೀಡಿಯೋ ಮಾಡಿದ್ದೆ, ಬಟ್ ಅದು ಸ್ಕಿಪ್ ಆಗಿಬಿಟ್ಟಿದೆ. ಅದಕ್ಕೆ ನಾನು ಈ ಥರ ಹೇಳ್ತಾಯಿದ್ದೀನಿ. ನೀರೆಲ್ಲ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಟೇಸ್ಟ್ ನೋಡಿಕೊಂಡು ಹಾಗೆ ನೀರೆಲ್ಲ ಉಕ್ಕಿ ಬಂದಿತ್ತು. ಅದಕ್ಕೆ ಆವಾಗ ಶಾವಿಗೆ ಹಾಕಿ ಕೂಡ ನಿಧಾನವಾಗಿ ತಿರ್ಸ್ಕೊಡ್ತಾಯಿದ್ದೀನಿ. ಯಾಕಂದರೆ ಅದು ಗಂಟುಗಳು ಕಟ್ಟದೇ ಇರಲಿ, ಮುದ್ದೆ ಥರ ಆಗದೆ ಇರಲಿ ಅಂತಲೇ ಅದಕ್ಕೆ ನಾನು ಸ್ವಲ್ಪ ತಿರ್ಸ್ಕೊಡ್ತಾನೆ ಇದ್ದೆ ಸ್ವಲ್ಪ ಹೊತ್ತು. ಆದಮೇಲೆ ಸ್ವಲ್ಪ ಪ್ಲೇಟ್ ಕೂಡ ಮುಚ್ಚಿಕ್ಕಿ ಒಂದು ಸೈಡ್ಗೆ ಇಕ್ಬಿಟ್ಟೆ. ಒಂದು ಸೈಡ್ಗೆ ಇಕ್ಕಿದ್ದಾದ್ಮೇಲೆ ಅದು ಬೆಂದೈತೆ ಇಲ್ಲ ಅಂತ ಮತ್ತೆ ಇನ್ನೊಂದು ಸಲ ಟ್ರೈ ಮಾಡಿದೆ. ಅದು ಚೆನ್ನಾಗಿ ಬೆಂದುಬಿಟ್ರೆ ಮುದ್ದೆ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಹೊತ್ತು ನೋಡ್ಕೊಂಡು ನೋಡಿಕೊಂಡೆ ಸ್ವಲ್ಪ ತಿರ್ಕೊಡ್ತಾಯಿದ್ದೆ. ಹಾಗೆ ಶಾವಿಗೆ ಉಪ್ಪಿಟ್ಟು ಕೂಡ ಆಗಿತ್ತು, ರೆಡಿ ಆಗಿತ್ತು. ನೋಡಿ ಈ ಥರ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಅರ್ಜೆಂಟಲ್ಲಿ ಮಾಡ್ಕೋಬೇಕಾದ್ರೆ ಈ ಥರ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಹಾಗೆ ಒಬ್ಬೊಬ್ಬರೇ ಬ್ಯಾಚುಲರ್ಸ್ ಇದ್ದರೆ ಮತ್ತು ಒಂದು 5 ನಿಮಿಷದಲ್ಲಿ ಆಗೋ ಥರ ಇದ್ದರೆ ಇದು ಮಾಡಿಕೊಂಡ್ರೆ ಒಳ್ಳೆ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಎಲ್ಲ ಮುಗೀತು. ಕಿಚನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಹಾಗೆ ತಟ್ಟೆ ಕೂಡ ನಾನು ಸರ್ವ್ ಮಾಡಿಕೊಂಡು ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಕಿಚನೆಲ್ಲ ಗ್ಯಾಸ್ ಮೇಲೆಲ್ಲ ಸ್ವಲ್ಪ ತೊಳೆದು ಕ್ಲೀನಾಗಿ ಹಾಗೆ ಕಸ ಗುಡಿಸ್ಕೊಂಡು ಕ್ಲೀನಾಗಿ ಮನೆಯೆಲ್ಲ ತೊಳೆದು, ಇವತ್ತು ಫ್ರೈಡೆ ಅಲ್ವ, ಅದಕ್ಕೆ ಸ್ವಲ್ಪ ಮನೆಯಲ್ಲಿ ದೀಪ ಹಚ್ಚೋಣ ಅಂತ ನಾನು ಮನೆಯೆಲ್ಲ ಗುಡಿಸಿ ಮತ್ತು ಮನೆಯೆಲ್ಲ ತೊಳೆದು ಮತ್ತು ಎಲ್ಲ ಮಾಡೋಷ್ಟೊತ್ತು ನನಗೂ ಟೈಮ್ ಸರಿ ಹೋಯಿತು. ಹಾಗೆ ನನ್ನ ಮಗಳು ಸ್ವಲ್ಪ ತುಂಡಾಟ, ಅವಳು ನಾನೊಂದು ಪೊರ್ಕೆ ಎತ್ಕೊಂಡ್ರೆ ಅವಳಿಗೂ ಒಂದು ಮತ್ತೆ ಇನ್ನೊಂದು ಪೊರ್ಕೆ ಬೇಕೇ ಬೇಕು. ಅದಕ್ಕೆ ಅವಳು ಸ್ವಲ್ಪ ತಾಟ TV ಹಾಕ್ಕೊಟ್ಬಿಟ್ಟು ಸ್ವಲ್ಪ ನಾನು ಕೆಲಸ ಮಾಡಿಕೊಂಡೆ. ಮನೆ ಗುಡಿಸೋಷ್ಟೊತ್ತಿಗೆ ಹಾಗೆ ಮನೆ ತೊಳೆಯೋಕೆ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ತೊಳೆಯೋಷ್ಟೊತ್ತು ಸ್ವಲ್ಪ ಟೈಮ್ ಹಿಡೀತು. ಹಾಗೆ ನಾನು ನೋಡಿ ನನ್ನ ಮಗಳು ಯಾವ ಥರ ಬರ್ತಾ ಇರ್ತಾಳೆ ಅಂದರೆ ನೋಡಿ ನೋಡಿ ಮಾಡ್ತಾಯಿದ್ರು ಕೂಡ ನನ್ನ ಮಗಳು ಹಿಂದಿಂದೆನೇ ಓಡಾಡ್ತಾ ಕಡ್ಡಿ ಬೇಕು, ಅದು ಬೇಕು, ಇದು ಬೇಕು ಅಂತ ಕೇಳ್ತಾ ಇರ್ತಾಳೆ. ಮತ್ತೆಲ್ಲ ಮಾಡಿದ್ದಾಯಿತು. ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಹಾಗೆ ಸ್ನಾನ ಮಾಡ್ಕೊಳಕ್ಕೆ ರೆಡಿ ಮಾಡಿಕೊಂಡೆ. ಹಾಗೆ ನನ್ನ ಮಗಳು ಹೋಗಿ ಸ್ನಾನ ಮಾಡ್ಕೊಂಬಂದ್ಬಿಡೋಣ ಅಂತ ಹಾಗೆ ನನ್ನ ಮಗಳನ್ನ ಒಂದು ಇದು ಮಾಡಿಕೊಂಡೆ. ನನ್ನ ಮಗಳು ಆಯ್ ಮಾಡ್ತಾಳೆ ನೋಡಿ ಯಾವ ಥರ ಇರುತ್ತೆ ಅಂತ. ನೋಡಿ ನಾನು ಆಯ್ ಮಾಡಿದ್ರೆ ಅವಳು ಸುಮ್ಮನೆ ಹಿಂಗೆ ಕ್ಯಾಮ್ರಾ ಮುಂದ್ಗಡೆ ಆಯ್ ಮಾಡೋದಕ್ಕೆ ಆ ಥರ ಫೋಸ್ ಕೊಡ್ತಾಯಿದ್ದಾಳೆ ನೋಡಿ. ಉಮ್ಮ ಮುತ್ತು ಕೂಡ ಕೊಡ್ತಾವಳೆ ನೋಡಿ ಯಾವ ಥರ ಅಂತ. ನೋಡಿ ಸ್ನಾನ ಕೂಡ ಮುಗಿಸ್ಕೊಂಡು ಬಂದಿದ್ದಾಯಿತು. ಸ್ನಾನ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಸ್ವಲ್ಪ ಟೈಮು ಹಿಡಿದ್ಬಿಡ್ತು. ಅದಕ್ಕೆ ಸ್ನಾನ ಮಾಡ್ಕೊಬಂದು ನಾನು ಹಾಗೆ ಸ್ವಲ್ಪ ರೆಡಿ ಆಗಿಬಿಟ್ಟು ನನ್ನ ಮಗಳಿಗೂ ರೆಡಿ ಮಾಡಿ ಅವಳನ್ನೊಂದು ಸೈಡಿಗೆ ಬಿಟ್ಬಿಟ್ಟು ನಾನು ಸ್ವಲ್ಪ ಹೊತ್ತು ರೆಡಿಯಾಗಿ ಹಾಗೆ ಸ್ವಲ್ಪ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿಬಿಡೋಣ ಅಂತ ಹೋದೆ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಪೂಜೆ ಮಾಡೋಕೆ ಕೂಡ ರೆಡಿ ಆಯಿತೆ. ಇವತ್ತು ಉಪ್ಪಿನ ಮೇಲೆ ದೀಪ ಹಚ್ಚಿ ಸ್ವಲ್ಪ ದೀಪ ಅಂಟಿಸಿದೆ. ಯಾಕೋ ಇವತ್ತು ಒಳ್ಳೆ ನೆಗೆಟಿವ್ ಎನರ್ಜಿನೇ ಸಿಗುತ್ತೆ ಅಂತ ಅನ್ನಿಸ್ತು. ಅದಕ್ಕೆ ಇವತ್ತು ಆ ಕೆಲಸ ಮಾಡಿದೆ. ನನ್ನ ಮಗಳು ಪೂಜೆ ಮಾಡಬೇಕಂದ್ರೆ ನನ್ನ ಮಗಳ ಜೊತೆ ನಾನು ಕೂಡ ಹಾಗೆ ಪೂಜೆ ಕೂಡ ರೆಡಿ ಆಯಿತು. ಪೂಜೆ ಎಲ್ಲ ಮಾಡಿ ಮುಗಿಸೋಷ್ಟೊತ್ತಿಗೆ ಸ್ವಲ್ಪ ಟೈಮು ಮುಂದುವರಿತು. ಊಟ ಬೇರೆ ನನ್ನ ಮಗಳಿಗೂ ತಿನ್ನಿಸಿದ್ದಿಲ್ಲ. ಅದಕ್ಕೆ ಪೂಜೆ ಮಾಡಿಬಿಟ್ಟು ಊಟ ತಿನ್ನಿಸ್ಬಿಡೋಣ ನನ್ನ ಮಗಳಿಗೆ ಅಂತ ಪೂಜೆ ಕೂಡ ಮುಗ್ದಿದ ತಕ್ಷಣ ಹಾಗೆ ಸ್ವಲ್ಪ ಹೊತ್ತಿದ್ದು ನನ್ನ ಮಗಳಿಗೆ ಸ್ವಲ್ಪ ಊಟ ತಿನ್ನಿಸ್ಬಿಡೋಣ ಅಂತ ರೆಡಿ ಮಾಡಿಕೊಂಡೆ. ಹಾಗೆ ಹೊಸ್ಲುಗಳಿಗೆಲ್ಲ ಅರ್ಶಿನ ಕುಂಕುಮ ಇಕ್ಕಿದ್ದು ಅದು ಒಂದು ಇದು ಮಾಡಿಕೊಂಡು ಮತ್ತು ದೇವ್ರ ಮನೆಯಲ್ಲಿ ನೋಡಿ ದೀಪ ಉರಿತದೆ ಆ ಥರ ಇತ್ತು. ನನ್ನ ಮಗಳು ನೋಡಿ ಯಾವ ಥರ ಫೋಸ್ ಕೊಡ್ತಾ ಇದ್ದಾಳೆ ಅಂದರೆ ಸೂಪರ್ ಸ್ಮೈಲ್ ಅಲ್ವಾ. ನನ್ನ ಮಗಳು ನನ್ನ ಸ್ಮೈಲಲ್ಲೇ ನನಗೆ ತುಂಬ ಇಷ್ಟ. ಹಾಗೆ ಮುದ್ದೆನೂ ಕಳ್ಳುಳ್ಳಿ ಸಾಂಬಾರು ಮಾಡಿದ್ನಲ್ಲ ಅದು ಊಟ ತಿಂದು ಮತ್ತು ಕನಕಾಂಬ್ರ ಹಾಕಿದ್ರು. ಹಾಗೆ ದಿಂಡುಗಳು ಸ್ವಲ್ಪ ಹೊಲ್ಕೊಟ್ಬಿಡೋಣ ಅಂತ, ಹೂವು ಹೊಲ್ಕೊಟ್ಬಿಡೋಣ ಅಂತ ನಾನು ಸ್ವಲ್ಪ ಫ್ರೀ ಆಗಿದ್ದೆಲ್ಲ ಅವಾಗ ಹೂವು ಹೊಲ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಕೂಡ ಯೂಸ್ ಮಾಡಿಕೊಂಡೆ. ಹಾಗೆ ಸ್ವಲ್ಪ ನಮ್ಮ ಮನೆಯಲ್ಲಿ ಜೋಳ ಇತ್ತು, ಅದನ್ನು ಜೋಳ ಬೇಯಿಸಿ ನಮ್ಮ ಮನೆಯವ್ರಿಗೆಲ್ರಿಗೂ ಕೊಟ್ಟು ನಾವು ತಿಂದು ಸ್ವಲ್ಪ ಹೊತ್ತು ಖುಷಿಯಾಗಿದ್ದೆ. ಅಷ್ಟೊತ್ತಿಗೆ ನಾನು ಒಂದು ಇದು ಮಾಡಿ.
ಹಾಯ್, ಇವತ್ತೊಂದು ಮ್ಯಾಜಿಕ್ ಮಾಡ್ತಾಯಿದ್ದೀನಿ. ನೀವು ನೋಡಿ ಯಾವ ಥರ ಮ್ಯಾಜಿಕ್ ಮಾಡೋದು ಅಂತ. ಇವತ್ತು ಕ್ಲಾಕಲ್ಲೇ ಎಲ್ಲ ನಂಬರ್ಸ್ ಕೂಡ ಬರ್ತಿದೆ, ಒಂದು ಸೈಡ್ ಇಟ್ಕೊಂಡಿದ್ದೀನಿ. ಈ ಥರ ನೋಡಿ, ಇವತ್ತು ಸಿಂಪಲಾಗೆ ಮಾಡ್ತಾಯಿರೋದು. ಅದಕ್ಕೆ ನೀವು ನೋಡಿ ಯಾವ ಥರ ಮ್ಯಾಜಿಕ್ ಮಾಡೋದು ಅಂತ ನಿಮಗೂ ತೋರಿಸ್ತಾ ಇದ್ದೀನಿ. ನೋಡಿ, 12 ಮೈನಸ್ 6 ಕಳೆದ್ರೆ ಮತ್ತೆ 6 ಅಲ್ವಾ ಸಿಗೋದು. ಅದಕ್ಕೆ ಒಂದು ಸೈಡಿಗೆ ಬರ್ಕೊತಾ ಇದ್ದೀನಿ. ಮತ್ತು 5 ಕಳೆದ್ರೆ 6 ಸಿಗುತ್ತೆ. ಮತ್ತು 10 ಆಗ 4 ಕಳೆದ್ರೆ ಮತ್ತೆ 9 3 ಕಳೆದ್ರೆ ಮತ್ತೆ 6 ಸಿಗುತ್ತೆ. ಅದಕ್ಕೆ ಅದು ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ನೋಡಿ ಸ್ವಲ್ಪ ಡಿಸೈನಲ್ಲೇ ತೋರಿಸ್ಬಿಡ್ತೀನಿ ಯಾವ ಥರ ಅಂತ. ನೋಡಿ ನೋಡಿ, 5 11ರಲ್ಲಿ 5 ಕಳೆದ್ರೆ 6 ಸಿಗುತ್ತೆ. ಮತ್ತು 10ರಲ್ಲಿ 4 ಕಳೆದ್ರೆ ಮತ್ತೆ 6 ಸಿಗುತ್ತೆ. 9ರಲ್ಲಿ 3 ಕಳೆದ್ರೆ 9, ಮತ್ತು 8ಅಲ್ಲಿ 2 ಕಳೆದ್ರೆ ಮತ್ತೆ 6 ಸಿಗುತ್ತೆ ನೋಡಿ. ಮತ್ತು 7ಅಲ್ಲಿ 1 ಕಳೆದ್ರೆ ಮತ್ತೆ 6 ಸಿಗುತ್ತೆ ನೋಡಿ. ಇದು ಒಂಥರ ಡಿಸೈನಾಗೆ ಬಂದೈತೆ, ಅದಕ್ಕೆ ಮ್ಯಾಜಿಕ್ ಅಂತಲೂ ಹೇಳ್ಬೋದು. ನೋಡಿ ಯಾವ ಥರ ಮ್ಯಾಜಿಕ್ ಆಗಿದೆ ಅಂತ. ನೋಡಿ, ಫ್ಲವರ್ ಥರ ಬಂದ್ಬಿಟ್ಟಿದೆ. ಮತ್ತು ಇನ್ನೊಂದು ಕೆಳಗಡೆ ಇನ್ನೊಂದು ಮಾಡೋಣ ಅಂತ, ಮತ್ತು ಇನ್ನೊಂದು ಕೆಳಗಡೆ ಇರೋದು ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೇಲಿರೋದು ಒಂದು ಮ್ಯಾಜಿಕ್ ಸಿಂಪಲ್ಲಾಗಿ ನಿಮ್ಗೆ ಗೊತ್ತಾಯ್ತಲ್ವ. ಹಾಗೆ ಕೆಳಗಡೆ ಇರೋದು ನಿಮಗೂ ಸಿಂಪಲ್ಲಾಗಿ ತಿಳಿಸ್ತೀನಿ ನೋಡಿ. ನೋಡಿ, ಇದು 12 ಇದೆಯಲ್ಲ, 12ರಾಗ ಇವಾಗೆಲ್ಲ 12 ಬರೋ ಥರ ಮಾಡಬೇಕು. ನೋಡಿ, 11ರಲ್ಲಿ ಪ್ಲಸ್ 1 ಕೂಡಬೇಕು. ಕೂಡಿದ್ರೆ ಎಷ್ಟು ಬರುತ್ತೆ? 11 ಪ್ಲಸ್ 1 12 ಬಂತು ಅಲ್ವಾ? ಹಾಗೆ 10ರಲ್ಲಿ 2 ಪ್ಲಸ್ ಕೂಡಿ ಮತ್ತು 12, ಮತ್ತು 12 ಬಂತು. ಮತ್ತು 9 ಪ್ಲಸ್ 3 ಕೂಡಿ ಮತ್ತೆ 12 ಬಂತು. ನೋಡಿ ಯಾವ ಥರ ಇದೆ ಮ್ಯಾಜಿಕ್ ಅಂದರೆ. ಮತ್ತು 8 ಪ್ಲಸ್ 4 ಕೂಡಿದ್ರೆ ಮತ್ತೆ 12 ಬರ್ತೈತೆ ಅಂತ. ಇದು ಒಂಥರ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಮತ್ತು 7 ಮತ್ತು 5 ಅದು ಕೂಡಿದ್ರೆ ಮತ್ತು ಅದು 12 ಬಂತು. ನೋಡಿ, ಇದು ಒಂಥರ ಫ್ಲವರ್ಸ್ ಬಂದಿದೆ, ಇದು ಒಂಥರ ರೌಂಡ್ ರೌಂಡ್ಸ್ ಆಗಿ ಬಂದಿರೋದ್ರಿಂದ ಇದೊಂಥರ ಸುಮ್ಮನೆ ಸಿಂಪಲ್ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಇವತ್ತು ಕ್ಲಾಕ್ದು ಮ್ಯಾಜಿಕ್ ಮಾಡಿದೆ. ಇನ್ಮೇಲೆ ಈ ಥರನೇ ಸಿಂಪಲ್ ಸಿಂಪಲ್ಲಾಗಿ ಮ್ಯಾಜಿಕ್ಸ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಇರೋರು ಕಾಮೆಂಟ್ ಮಾಡಿ, ಹಾಗೆ ನಿಮ್ಗೆ ಯಾವ ಥರ ಬೇಕು, ಯಾವ ಥರ ವೀಡಿಯೋಸ್ ಬೇಕು ಅಂತ ಕಾಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಆ ಥರ ಸ್ಟಾರ್ಟ್ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಇದು ಇವತ್ತು ಇಷ್ಟಿಂದೆ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಇವತ್ತು ಇಷ್ಟೇ ಲಾಗು. Thank you for watching. ನೋಡಿ.